ಕನ್ನಡದ ಓದಲೇಬೇಕು, ಇಂಥದ್ದು ಬಂದಿದೆ, ಓದಲೇಬೇಕಾದಂಥ ಒಂದು ನೂರು ಪುಸ್ತಕ ಅಂತ, ಅಥವಾ ಒಂದು ಹತ್ತು ಪುಸ್ತಕ, ಅಥವಾ ಕೆಲವು ಪುಸ್ತಕ. ಪುಸ್ತಕ ಹೆಸರು ಕೊಟ್ಟರೆ ಸಾಲದು, ಅದರಲ್ಲಿ ಏನೆಲ್ಲ ಉಂಟು, ಗ್ರಾಮೀಣ ಬದುಕಿನ ಸೊಗಡನ್ನು ತೋರಿಸುವಂಥದ್ದು ಈ ಕಾದಂಬರಿಯಲ್ಲಿ ಉಂಟು, ಅಥವಾ ಕೌಟುಂಬಿಕರ ಒಂದು ಸಾಮರಸ್ಯವನ್ನು ಒಳಗೊಂಡಂಥದ್ದು ವಾತ್ಸಲ್ಯ ಪಥ ನಮ್ಮ ಯಾರು ಹಾಂ ವ್ಯಾಸ ವ್ಯಾಸ ಹೌದು ಬಲ್ಲಾಳರು.
ವ್ಯಾಸರಾವ್,
ಅದನ್ನೆಲ್ಲ ಹಿಂದೆ ಓದಿದ್ದು, ಅಷ್ಟು ಅರವತ್ತು ವರ್ಷ ಎಪ್ಪತ್ತು ವರ್ಷ ಹಿಂದೆ ಓದಿದ್ದು, ಅದು ಉಳಿದಿದೆ ಈಗಲೂ ಕೂಡ ವಾತ್ಸಲ್ಯ ಪಥ ಅಂತ ಹೇಳುವಂಥದ್ದು. ಆ ಗೋಕಾಕರ ಇಜ್ಜೋಡು,
ಸಮರಸವೇ ಜೀವನ, ಸಮರಸವೇ ಜೀವನ ಅದು ಅಷ್ಟು ಒಟ್ಟಾದ ಕೂಡಲೇ
ಆ ಹೌದು, ಸಮರಸ್ಯವೇ ಅದು ಮುಂದೆ ಅದೆಲ್ಲ ಬಹಳ ಏನೋ ನೆನಪುಂಟು.
ರಾಮಾಯಣ,
ನರಹರಿ ಅಂತ ಯಾರೋ ಒಂದು ಪಾತ್ರ ನನ್ನ ಅದೇ ನೋಡಿ, ಯಾವಾಗ ಅದು ಎಂಥದೋ ಓದಿ ನೆನಪುಂಟು ಮಾರ್ರೆ.
ನರಹರಿ ನರಹರಿ ಅದನ್ನು ನಾವು ಓದುವಾಗ ಅದು ಎಂಟತ್ತು ಭಾಗಗಳಲ್ಲಿ ಬರ್ತಾ ಇತ್ತು, ಒಂದೇ ಪುಸ್ತಕಕ್ಕೆ ಬರಲಿಲ್ಲ.
ಹೌದೌದು
ಇಜ್ಜೋಡು ಹಲವು ಭಾಗಗಳಲ್ಲಿ ಎಷ್ಟಂತ ಕೂಡ ನೆನಪಿಲ್ಲ, ಒಟ್ಟಾದ ಕೂಡಲೇ ಸಮರಸವೇ ಜೀವನ ಅದೇ.
ಹೌದು ಹೌದು, ಸಮರಸ್ಯ ಜೀವನ ಎಲ್ಲ ಬಂತು, ಎಲ್ಲಿ ಬಂತು ಪೂರ್ಣ ಗೊತ್ತಿಲ್ಲ ನನಗೆ. ಅದು ರೂಪದರ್ಶಿ ಅಂತ ಒಂದು ಒಂದು ಒಂದು
ಅಯ್ಯರು, G V Iyer.
ಹಾಂ, ಇವರು G V Iyer.
ಅವರು ಹೆಚ್ಚು ಬರೀಲಿಲ್ಲ ಅವರು, ಅದು ಕೂಡ ಬಹಳ ಒಂದು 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 ಸುಂದರವಾದ್ದು.
ಹಾಂ,
ಹಾಗೆ ಕಾರಂತರ, ನೀವು ಶಿವರಾಮ ಕಾರಂತರ ಯಾವುದೇ ಬೇಕಾದರೆ ಕಾದಂಬರಿ ತೆಗೀರಿ, ಸ್ವಪ್ನದ ಹೊಳೆ ತೆಗೀರಿ, ಕಲಾತ್ಮಕ ಅಲ್ಲ ಅಂತ ಬೇಕಾದ್ರೆ ಹೇಳಿ, ನಿಮಗೆ ಅದರಲ್ಲಿ ಸಿಕ್ಕುವಂಥ ಆ ಒಂದು ಜೀವನಾನುಭವ ಉಂಟಲ್ಲ.
ಅಲ್ಲ, ಅದು ಕಲಾತ್ಮಕವೇ. ಸ್ವಪ್ನದ ಹೊಳೆ ಕಲಾ.
ಕ ಅಲ್ಲ, ಕಲಾ ಕೆಲವರು
ನೀವು ಕಲಾತ್ಮಕ ಅಲ್ಲ ಅಂತ ಹೇಳಿದರೆ ನಿಮ್ಮಲ್ಲಿ ಸೌಂದರ್ಯ ಪ್ರಜ್ಞೆ ಇಲ್ಲ ಅಂತ, ಸೌಂದರ್ಯ
ಅಲ್ಲ
ಈಗ ನೋಡಿ, ಧರ್ಮರಾಯ ಧರ್ಮರಾಯನ
ಪ್ರಜ್ಞೆ ಇಲ್ಲ ಅಂತ ಆಯ್ತು. ಧರ್ಮರಾಯನ ಸಂಸಾರ, ಹಾಂ, ಮೈಮನಗಳ ಸುಳಿಯಲ್ಲಿ, ಹಾಂ,
ಮೈಮನೆಗಳ ಸುಳಿಯಲ್ಲಿ ಅಲ್ಲ, ಯಾವುದೇ ಕಾದಂಬರಿ ತಗೊಳ್ಳಿ, ಅದು ಒಂದು ಒಂದು ದೊಡ್ಡ ಟೆಸ್ಟ್ ಏನಂತ ಹೇಳಿದರೆ, ನನ್ನ ಟೆಸ್ಟ್ ಅಷ್ಟೇ, ನಾ ನಾನು ವಿಮರ್ಶಕನಲ್ಲ, ನಾನು ಸಾಮಾನ್ಯ ಓದುಗ.
ಹೌದು
ಅದು ಓದಿಸಿಕೊಂಡು ಹೋಗ್ತದಲ್ಲ, ಅದು ಅದು
ಅದೇ
ಹೌದು
ಅದೇ ಪರೀಕ್ಷೆ.
ಅದು ನನಗೆ ಅದು ಪರೀಕ್ಷೆ. ಅದು ಓದಿಸಿಕೊಂಡು ಹೋಗ್ತದಂತಾದರೆ ಅದು ನಾನು ಯಾರು ಅಂತ ನೋಡುವುದಿಲ್ಲ, ಅಷ್ಟೇ, ಯಾರೇ ಬೇಕಾದ್ರೆ ಬರೀಲಿ.
ಹೌದು. ಅದಕ್ಕೆ
ಅದು ಒಳ್ಳೆ ಮತ್ ಮತ್
ನಮ್ಮ ನಮ್ಮ ಸಾಹಿತ್ಯದಲ್ಲಿ ಅದೊಂದು ಸಹೃದಯತೆ ಅಂತ.
ಅದು ಸಹೃದಯ ಇದೆ. ಹೌದು ನೋಡಿ, ಇದೆಲ್ಲ ಸವೆದು ಹೋದ ಕಾರಣ ಹಾಗಾಗಿದೆ, ಇಲ್ಲದ್ರೆ ಸಹೃದಯ ಅಂದ್ರೆ ಅದೇ ಆ ಏನು ಆ ಓದಿಸಿಕೊಂಡು ಹೋಗ್ತದೆ ಉಂಟಲ್ಲ ನೋಡಿ.
ಹೌದು.
ಅದು ಶಿವರಾಮ ಕಾರಂತರ
ಕಾರಂತರ ಕಾದಂಬರಿ ಒಳ್ಳೆದಿಲ್ಲ ಅಂತ, ಅದೇ ಕ ಅದು ಕಲಾತ್ಮಕ ಅಲ್ಲ ಅಂತ ಎಷ್ಟು ಜನ ಆ ಕಾಲದಲ್ಲಿ ಹೇಳಿದವರಿದ್ದಾರೆ ಅಲ್ಲ.
ಹೇಳಿದ್ದಾರೆ ಹೇಳಿದ್ದಾರೆ ಅಂದ್ರೆ ಅವರ ಕಲಾತ್ಮಕ ಅಂತ ಒಪ್ಪುವಂತಹದ್ದು ಒಂದು ಎರಡು ಮೂರು ಕೆಲವು ಐದ
ಹಾಂ,
ಬೆಟ್ಟದ ಹ್ಮ್ ಬೆಟ್ಟದ ಜೀವ.
ಮೇಲೆ ಆ ಮತ್ತೆ ಬೆಟ್ಟದ ಜೀವ ಇಂಥದ್ದೆಲ್ಲ ಕೆಲವು ಹೇಳ್ತಾರೆ, ಅದನ್ನು ಹೇಳ್ತಾರೆ. ಆದರೆ ನೀವು ಯಾವುದೇ ನೋಡಿ, ಸ್ವಪ್ನದ ಹೊಳೆ ಇಂಥದ್ರ ಯಾವುದೇ ಕಾದಂಬರಿಯಲ್ಲಿ ನಿಮಗೆ
ನಿಮ್ಗೆ ಯಾರು ತಗೊಂಡು ಇಲ್ಲಿ ಇಟ್ಟು ಇಟ್ಟಿದೆ ಆಗ್ತದೆ.
ಅದು ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳಿದರೆ, ಆ ಒಂದು ವರ್ಣನೆಯೇ ಅಂದರೆ ನೈಜವಾದ ಒಂದು ಘಟನೆ ಕಣ್ಣ ಮುಂದೆ ಒಂದು ನಡೆಯುವ ಹಾಗೆ, ವಾಸ್ತವದ ಹಾಗೆ ಸಣ್ಣ ಸಣ್ಣ ವಿವರ ಕೂಡ ದೂರ ನಿಂತುಕೊಂಡು ಹೇಗೆ ಅಂತ ಅದ್ಭುತವಾಗಿ ಅಂಥ ಚಿತ್ರಣ.
ಕರೆಂಟ್
ಅಂದರೆ ಅಂಥ ಒಂದು ಕಾದಂಬರಿ ಓದಿದರೆ ಸುಮಾರು ಸ್ಥಳಗಳಿಗೆಲ್ಲ ಹೋಗಿ ತುಂಬ ಜೀವನಾನುಭವ ಪಡೆದಂಥ ಅನುಭವ ಆಗ್ತದೆ ಒಂದು ಕಾದಂಬರಿ ಓದಿದರೆ.
ಹೌದು ಹೌದು.
ಹಾಂ, ತುಂಬ ಥರದ ನೋಡಿ, ಅದು ಬೇಕು, ನಮ್ಮ ಮಕ್ಕಳೆಲ್ಲ ಓದಲೇಬೇಕು. ಯಾಕೊತ್ತುಂಟ, ನಮಗೆ ಎಲ್ಲ ಥರದ ಜನರ ವ್ಯವಹಾರಗಳನ್ನು ನೋಡಲಿಕ್ಕೆ ಪುರುಸೋದಿರುವುದಿಲ್ಲ ಅಂತ ಸಾಧ್ಯತೆ ಇಲ್ಲ. ಆದರೆ ಈ ಕಾದಂಬರಿ ಓದುವುದರಿಂದ ಯಾವ್ಯಾವ ಥರದ ಮನುಷ್ಯರಿದ್ದಾರೆ, ಹೇಗೆ ಹೇಗಿರ್ತದೆ, ಎಲ್ಲೆಲ್ಲಿ ಏನೇನು ಸ ಆ ಪರಿಸರ, ನಮ್ಮ ಸುತ್ತಮುತ್ತಲು ಏನೇನು.
ನಮ್ಮ ಪರಿಸರ, ನಮ್ಮ
ಕಾರಂತರ ಕಾದಂಬರಿಯಲ್ಲಿ ನೋಡಿ, ಕಾರಂತರ ಸಾಮ್ ಅವರ ಭಾಷೆ ಎದ್ದು ತೋರುವಂಥ ಭಾಷೆ ಅಲ್ಲ, ಅದರಲ್ಲಿ ಅದು ಎಂಥ ವಾಕ್ಯ ಅಂತ ಕೈಗೆ ಸಿಕ್ಕುವುದೇ ಇಲ್ಲ,
ಏನು ಏನು ಉಂಟು ಲೆಕ್ಕ, ಸಾಹಿತ್ಯಿಕವಾಗಿ ಏನು ಉಂಟು ಒಳಗೆ
ಇಲ್ಲ ಅದು ಆ ಶೈಲಿ ಹುಡುಕಿದರೆ ಅದರಲ್ಲಿ ಯಾವ ಶಬ್ದ ಎಂತ ಸಿಕ್ಕುವುದಿಲ್ಲ. ಆದರೆ ಮಾರೆ ಎಲ್ಲವನ್ನ ಕಟ್ಟಿ ಹೋಗ್ತಾರೆ ಅವರು. ಅದರಲ್ಲಿ ನಾ ನನಗೆ ಅವರ ಕೆಲವು ಒಂದು ಕೆಲವು ನೆನಪುಳಿದಂಥದ್ದು, ಒಬ್ಬನು ಆ ಒಂದು ಕೆರೆಯ ದಂಡೆಯಲ್ಲಿ ಹೋಗ್ತಾ ಇದ್ದ. ಆ ಕೆರೆಯ ದಂಡೆಯಲ್ಲಿ ಒಳಗೆ ನೀರಿನಲ್ಲಿ ಆ ಕೆಲವು ಮೇಲೆ ಇರುವಂಥ ಗಿಡದ ಬೇರುಗಳುಂಟಲ್ಲ, ಬಿಳಿ ಬಿಳಿ ಬೇರುಗಳು ಬಣ್ಣದ್ದು, ಅದನ್ನು ಅದರ ಆ ಸಣ್ಣ ಸಣ್ಣ ವಿಚಾರಗಳು ಕೂಡ ಅವರು ವಿವರಿಸ್ತಾರೆ.
ಹ್ಮ್.
ಅದು ನೋಡುವಾಗ ನಿಮಗೆ ಯಾರಾದರೂ ಸ್ವಲ್ಪ ಆದ್ರೂ ಅದು ಅನುಭವ ಹಾಗೆ ಇದ್ದರೆ ನಾವು ಅಲ್ಲಿ ಹೋದಾಗ ನನಗೆ ಒಂದು ಖುಷಿ ಆಗ್ತದೆ, ಅದನ್ನು ಇಟ್ಟುಕೊಳ್ಳುವಂತಾಗ್ತದೆ ಆ ಕಾದಂಬರಿಯನ್ನು.
ಕಂಡವರಿದ್ದರೆ
ಅಷ್ಟು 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 ಆತ್ಮೀಯವಾಗಿ ಅದು ತೆರೆದುಕೊಂಡು ಹೋಗ್ತದೆ. ಆ ಆ ಶೈಲಿಯ ವಿಶೇಷತೆ ಏನಂದರೆ, ಆ ಶೈಲಿ ಉಂಟಂತಲೇ ಗೊತ್ತಾಗುವುದಿಲ್ಲ, ನಾವು ಹೋಗ್ತಾನೇ ಇದ್ದೇವೆ, ಅದರೊಡನೆ ನಾವೇ ಒಂದಾಗಿಕೊಂಡು ಹೋಗ್ತೇವೆ, ಅದು ನಾವೇ ಅದರ ಒಂದು ಪಾತ್ರ ಆಗಿ ಹೋಗ್ತಾ ಇರ್ತೇವೆ.
ನಾವೇ ಲೀನರಾಗಿ ಬಿಡ್ತೇವೆ.
ಅವರು ಒಂದು ಒಂದು ವ್ಯಕ್ತಿಯನ್ನು ಅಲ್ಲಿ ಬರುವುದನ್ನು ಕಲ್ತು ಒಂದು ಅರ್ಧ ಮೈಲ್ ದೂರದಲ್ಲಿ ಬರುವುದನ್ನೇ ಈಗಲೂ ಕೂಡ ಅವರು ಯಾವುದೋ ಒಂದು ಕಾದಂಬರಿಯಲ್ಲಿ ಆ ಒಂದು ಕೊಡೆಯನ್ನು
ಅಲ್ಲಿ ರಾಮೈತಾಳ್ರ ಮದುವೆಗೆ ಒಂದು ವರ್ಣನೆ ಬರುತ್ತಲ್ಲ,
ಮ- ಮರಳಿ ಮಣ್ಣಿಗೆ ರಿಪೀಟೆಡ್ಲಿ ಬರುತ್ತೆ.
ಮರಳಿ ಮಣಿ
ಮೂರು ತಲೆಮಾರುಗಳ ಮದುವೆ ವರ್ಣನೆ
ಮದುವೆ ವರ್ಣನೆ
ಬರ್ತದೆ ಬರ್ತದೆ ಬರ್ತದೆ.
ಮರಳಿ ಮಣ್ಣಿಗೆ.
ಮತ್ತೆ ನೋಡಿ, ಕೊಡೆ ಹೀಗೆ ಹಿಡ್ಕೊಂಡು ಕಪ್ಪು ಕೋಟ್ ಹಾಕೊಂಡು ಕಚ್ಚೆ ಮೇಲೆ ಕಟ್ಟಿಕೊಂಡು ಹೋಗುವ ವ್ಯಕ್ತಿ ಕೋರ್ಟಿಗೆ ಹೋಗುದು, ಯಾವುದೇ ವ್ಯಾಜ್ಯ ಅಪ್ಪನ ಕಾಲದ ಮೊಮ್ಮಗನಿಗೆ ನೀವು ಹೋಗುದು ಅಲ್ಲಿಗೆ.
ಹೌದು.
ಆ ಚಿತ್ರ ಕೊಡ್ತಾರೆ ಅವರು. ಅದನ್ನು ನೋಡುವಾಗ ನನಗೆ ಕುಂದಾಪುರದಲ್ಲಿ ಕೆಲಸ ಹೋಗುವಾಗ ಇದು ಅವರ ಕಾದಂಬರಿಯಲ್ಲಿ ಜನ ಆ ಕಡೆ
ಪಾತ್ರ ಇದೆ ಅಲ್ವಾ
ನನಗೆ ಎಷ್ಟೋ ಜನ ವ್ಯಕ್ತಿ ನೋಡುವಾಗ ಇವರು ಈ ಕಾದಂಬರಿಯಲ್ಲಿ ಬಂದ ಜನ ಅಂತ ಕಡೆ ಕಂಡದ್ದುಂಟು. ಪರಿಚಯ ಆದ ನಂತರ ಮತ್ತೆ ಇವರೆಲ್ಲ ಇಂಥವ್ರು ಅಂತ. ಆದರೆ ಅಷ್ಟರ ಮಟ್ಟಿಗೆ ಅವರು ನಮ್ಮ ನೆರೆ ಮನೆಯವರು ಯಾರು ಅಂತ ಗೊತ್ತಿಲ್ಲದೆ ಇರಬಹುದು, ಆದರೆ ಕಾದಂಬರಿಯ ಸೋಮ ಯಾರು ಮತ್ತೊಂದು ಯಾರು ಅಂತ ನಮ್ಗೆ ನೋಡಿದ ಕೂಡಲೇ ಗೊತ್ತಾಗ್ತದೆ. ಅಷ್ಟು ಪಾತ್ರಗಳು ಆ ಆ ಒಂದು ಸ್ಕೆ ಪಾತ್ರ ರಚನೆಯ ಒಂದು ಇದುಂಟಲ್ಲ ಕೌಶಲ, ಬಹಳ ಅದ್ಭುತ ಅದು ಒಂದು. ಅದನ್ನು ಕೂಡ ಕೇಳಿದ ಅವರು ಹೇಳ್ತಾ ಹೋಗುದು ಅಂತ ಹೇಳ್ತಾರೆ, ಹೇಗೆ ಅಂತ ಗೊತ್ತಾಗುದಿಲ್ಲ ಅಂಥದ್ದು. ಅದು ಬಹಳ ಸೊಗಸಾಗಿದೆ. ಆಮೇಲೆ ಅವರ ಆ ಹ್ಯೂಮರ್ ಕಾದಂಬರಿ, ಅವ್ರ ಕಾ ಕಾರಂತರ ನೋಡಿದ್ರೆ ಹೆದರಿಕೆ ಆಗುವಂಥ ಒಂದು ವ್ಯಕ್ತಿತ್ವ ಉಂಟು ಅವರ ಹತ್ರ. ಆದರೆ ಗಾಂಭೀರ್ಯ ಉಂಟು, ಆದರೆ ಅವರ ಹ್ಯೂಮರ್ ಅಂತ ಹೇಳ್ತಾರಲ್ಲ, ಹಾಸ್ಯ, ಅದು ಬಹಳ ಚೆನ್ನಾಗಿದೆ.
ಆ ಗಾಂಭೀರ್ಯ ಹೆದರಿಕೆ ಅಷ್ಟೇ ಅಷ್ಟೇ.
ಅವರು ಒಂದ್ಸಲ ಎಲ್ಲ ನೆನಪಾಗ್ತದೆ, ಅವ್ರು ಎಲ್ಲಿಯೋ ಹೋಗಿ ಬಂದದ್ದು ಕೊಡೆ ಹಿಡ್ಕೊಂಡು. ಅವರ ಚಿತ್ರಗಳು ಕೂಡ ನೋಡಿ ತುಂಬಾ ಆಕರ್ಷಕ ಕಾಣ್ತದೆ. ಕೊಡೆ ಹಿಡಿದುಕೊಂಡು ಪುಸ್ತಕ ಎಲ್ಲ ಹಿಡ್ಕೊಂಡು ಕಚ್ಚಿ ಹಾರಿಸಿಕೊಂಡು ಬರುವುದು ಯಾವುದಾದ್ರು ಒಂದು ಶಾ ಒಂದು ಎಲಿಮೆಂಟ್ರಿ ಶಾಲೆಗೆ. ನನ್ನ ಹತ್ರ ಸಂಗ್ರಹವೇ ಉಂಟು ಅದು, ಯಾಕಪ್ಪ ಬಂದರೆ ಕಟ್ ಮಾಡಿ ಇಡ್ತೀವಿ ಅಂಟಿಸಿ, ನನಗೆ ಯಾವುದು ಖುಷಿ ಕೊಡ್ತದೆ ಕಟ್ ಮಾಡಿ ಅಂಟಿಸಿ ಇಡುದು. ಅದು ಯಾ ಯಾವಾಗಾದ್ರೂ ನೋಡ್ಲಿಕ್ಕೆ ಆಗ್ತದೆ. ಅದೆಲ್ಲ ಉಂಟು ಸಾಹಿತಿಗಳದ್ದೆಲ್ಲ. ಅದು ಶಿವನಾಥ ತುಂಬ ಫೋಟೋಗಳು. ಹಾಗೆ ಇದೆಲ್ಲ ನೋಡಿ ಇದು ಕೊಡ್ತದೆ. ನಾನು ಇದನ್ನು ಮುಗಿಸಿಬಿಡ್ತೇನೆ
ಇಲ್ಲ,
ನೋಡಿ. ಇದು ಈ ಸಂಜೆಯ ಚೈ ಚೈತ್ರೋದಯದ ಸ್ವಾಗತ ಗೀತೆ ಅಂತ ಹೆಸರಿದಕ್ಕೆ.
ಅದು ಮನೆ ಗೊತ್ತುಂಟು.
ಚೈತ್ರೋದಯದ ಸ್ವಾಗತ ಗೀತೆ ಈಗ ನಾನು ಹೇಳಿದಲ್ಲ ನೋಡಿ. ಆಮೇಲೆ ಭುವನದಗಲಕು ವಸು ವಸ್ ವಸು
ಈಗ ಒಂದು ನಿಮಿಷ, ಈಗ ನೀವು ಸ್ವಲ್ಪ ರಾಗ ಮಾಡಿ ಹೇಳ್ತಾ ಇದ್ದೀರಿ, ಆಗ ರಾಗ ಬೇಡ ಅಂತ ಹೇಳಿದೆ.
ಹಾ ಈಗ ರಾಗ ಮಾಡಿ ಹೇಳ್ತೇನೆ.
ಅಂದರೆ ಬಹುಶಃ ಸರಳವಾದ ಪದ್ಯಗಳಿದ್ದರೆ, ಈಗ ಆಗ ಮಕ್ಕಳ ಪದ್ಯವನ್ನು ಹಾಡಿದರೆ ಬನ್ನಿ ಬನ್ನಿ ಗೆಳೆಯರೆ, ಅದನ್ನು ಬಹುಶಃ ಎಷ್ಟು ರಾಗ ಮಾಡಿ ಹಾಡ್ಬೋದು.
ಹೌದೌದು, ಅಲ್ಲ,
ಆದರೆ ಯಾರೂ ಕಾಣದ ಸ್ವರ್ಗ ಇಲ್ಲಿದೆ ಅಂತ ಹೇಳುವಾಗ ಬಹುಶಃ ರಾಗ ಇರಬಾರ್ದು ಅಲ್ಲಿಗೆ.
ಹೌದು, ಅಲ್ಲ, ಹಾಗಲ್ಲ.
ಹಾ,
ಅದು ನಾ ಅದಕ್ಕೊಂದುಂಟು. ಹೇಗೆ ಗೊತ್ತುಂಟಾ, ಕವಿತೆ ಹಾಡುವ ಹಾಡುವ ಕವಿತೆ ಆದರೂ ಕೂಡ ಅದ್ರ ಸ್ಟೆಪ್ ಉಂಟು. ಹೇಗೆ ಅಂತ ಹೇಳಿದ್ರೆ, ಒಂದನೇ ಸ್ಟೆಪ್ಪಲ್ಲಿ ಒಂದು ಒಂದು ಅಪ್ರೋಚ್ ಹೇಗಿರ್ಬೇಕಂತ ಹೇಳಿದ್ರೆ, ಒಂದನೇ ಸ್ಟೆಪ್ಪನ್ನು ಅದು ಪ್ರತಿ ಶಬ್ದ ಕೂಡ ಮುಖ್ಯ ಅಂತ ಹೇಳ್ಕೊಂಡು ಓದಬೇಕು. ಓದು, ಬರೇ ಓದು, ಓದಿ ಅದು ಎಷ್ಟು ಸಾಧ್ಯ ಉಂಟು ಎಲ್ಲ ಅರ್ಥವನ್ನು ಅರಗಿಸಿಕೊಂಡ ನಂತರ ಹಾಡುದು ಆಮೇಲೆ. ಯಾಕೆಂದ್ರೆ ಆವಾಗ ಎಲ್ಲವೂ ಸ್ಪಷ್ಟ ಹಾಡುವವನಿಗೆ.
ಒಪ್ಕೊಂಡೆ.
ಹಾ
ಆದರೆ ಕೇಳುಗರು ಇರ್ತಾರಲ್ಲ, ಅವರು.
ಕೇಳುವ ಹೋದೆ, ಅದಕ್ಕೆ ಇದು.